ಶಾಸಕರು ಹಾಗೂ ನಮ್ಮ ಸಂಸ್ಥೆಯ ಸದಸ್ಯರು ಆದ ಡಿ ರವಿಶಂಕರ್ ಅವರನ್ನು ಕೇಳಿಕೊಂಡಾಗ ಅವರು ತುಂಬ ಹೃದಯದಿಂದ ಬರ್ತೀವಿ, ಏನೇ ಕಾರ್ಯ ಇದ್ರು ಅಂತ ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಅಸೋಸಿಯೇಷನ್ ಪರವಾಗಿ ತುಂಬ ಹೃದಯದ ನಮಸ್ಕಾರಗಳು. ಹಾಗೂ ಇಲ್ಲಿ ಇದ್ದಿರತಕ್ಕಂಥ ನಮ್ಮ ಸದಸ್ಯರುಗಳು, ಆತ್ಮೀಯ ಸ್ನೇಹಿತರು, ಇಲ್ಲಿ ಬಂದಿರತಕ್ಕಂಥ ಅಕ್ಕಪಕ್ಕದ ನಮ್ಮ ನಾಗರಿಕರು ಎಲ್ಲರಿಗೂ ಸಹ ನಮ್ಮ ಅಸೋಸಿಯೇಷನ್ ಪರವಾಗಿ ತುಂಬ ಹೃದಯದ ನಮಸ್ಕಾರಗಳನ್ನು ತಿಳಿಸ್ತೇನೆ. ಈಗ ನಮ್ಮ ಸ್ನೇಹಿತರಾದ ರಾಜಗೋಪಾಲ್ ಸರ್ ಅವರು ಈಗ ಕಾಶಿ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಅಸೋಸಿಯೇಷನ್ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
ನಮಸ್ಕಾರ. ಜಾಗ್ವಾರ್ ಫ್ರೆಂಡ್ಸ್ ಅಸೋಸಿಯೇಷನ್ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಇಂಥ ಒಂದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮವನ್ನು, ಗಿಡ ನೆಡುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು ಆಗಿರ್ತಕ್ಕಂಥ ಹಿರಿಯರಾದಂಥ ಕೃಷ್ಣಪ್ಪನವರೇ, ಅದೇ ರೀತಿಯಲ್ಲಿ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣಗೌಡ್ರೆ, ಅದೇ ರೀತಿಯಲ್ಲಿ ನಮ್ಮ ಖಜಾಂಚಿಗಳಾಗಿರ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಧಾಕೃಷ್ಣ ಅವರೇ, ಖಜಾಂಚಿ ಆಗಿರ್ತಕ್ಕಂಥ ಡಾಕ್ಟರ್ ರಮೇಶ್ ಅವರೇ, ಎಲ್ಲ ಸದಸ್ಯರೇ, ಅದೇ ರೀತಿಯಲ್ಲಿ ಈ ಒಂದು ಬ್ಲಾಕಿನ ಅಧ್ಯಕ್ಷರು, ಸನ್ಮಿತ್ರರು, ಕಾಂಗ್ರೆಸ್ ಪಕ್ಷದ ಯುವ ಮುಂಚೂಣಿಯ ನಾಯಕರಾಗಿರ್ತಕ್ಕಂಥ ಆನಂದ್ ಅವರನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಜಾಗ್ವಾರ್ ಫ್ರೆಂಡ್ಸಿನ ಅಸೋಸಿಯೇಷನ್ ಎಲ್ಲ ಸದಸ್ಯರೇ, ಸಮಸ್ತ ನಾಗರಿಕ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸನ್ಮಿತ್ರರೇ, ಇವತ್ತು ಇಂಥ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನ ಏನಿವತ್ತು ಜುಲೈ ಮಾಸ ವನ ಮಹೋತ್ಸವ ಒಂದು ಮಾಸ ಅಂತ ಹೇಳಿ ನಾವು ಸರ್ಕಾರದಿಂದ ಕರಿತಾ ಇದ್ದೀವಿ. ಕಾರಣ ಇಷ್ಟೇ, ಇವತ್ತು ನಮ್ಮ ಸರ್ಕಾರ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ರೀತಿಯಲ್ಲಿ ಏನಿವತ್ತು ದಿನೇ ದಿನೇ ನಮ್ಮ ಸಸಿಗಳನ್ನ, ಮರಗಳನ್ನ ಕಡಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಒಂದು ಸಮಸ್ತ ನಾಗರಿಕ ಬಂಧುಗಳಿಗೆ ಒಂದು ಜವಾಬ್ದಾರಿಯುತ ಸರ್ಕಾರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಸರ್ಕಾರ ಇವತ್ತು ಒಂದು ರೂಪುರೇಷೆಗಳನ್ನು ಹಾಕೊಂಡಿದೆ. ಒಂದು ವರ್ಷದಲ್ಲಿ 5 ಕೋಟಿಯ ಸಸಿಗಳನ್ನು ನೆಡಬೇಕು. 5 ವರ್ಷದಲ್ಲಿ 25 ಕೋಟಿ ಸಸಿಗಳನ್ನ ರಾಜ್ಯದಲ್ಲಿ ಉದ್ದಕ್ಕೂ ಕೂಡ ನೆಟ್ಟು ಇವತ್ತು ಜನಸಾಮಾನ್ಯರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಪರಿಸರ ಹಾನಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವೆಲ್ಲವನ್ನು ಕೂಡ ಮನಗಂಡು ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ.
ಅದೇ ರೀತಿಯಲ್ಲಿ ಇವತ್ತು ತಾವೆಲ್ಲ ನೋಡಿರ್ಬೋದು, ಇವತ್ತು ದಿನೇ ದಿನೇ ಎಷ್ಟು ನಮ್ಮ ಅರಣ್ಯ ಪ್ರದೇಶ ನಾಶ ಆಗ್ತಾ ಇದೆ, ಮರಗಳು ಕಡಿತಾ ಇದ್ದಾರೆ ಅಂತಕ್ಕಂಥದ್ದನ್ನ. ಇವತ್ತು 33% ಅಷ್ಟು ನಮ್ಮ ಒಂದು ಬಡಾವಣೆಯಲ್ಲಿರ್ಬೋದು, ಈ ಪ್ರದೇಶದಲ್ಲಿರ್ಬೋದು ಅಷ್ಟು ಅರಣ್ಯ ಇರಬೇಕು ಅಂತ ಸಂದರ್ಭದಲ್ಲಿ ನೋಡಿದ್ರೆ ಇವತ್ತು ಬೆಂಗಳೂರು ನಗರ ಪ್ರದೇಶದಲ್ಲಿ ಇವತ್ತು ಕಾಲುವೆಗಳನ್ನ ಒತ್ತುವರಿ ಮಾಡಿ ಸಾಕಷ್ಟು ರೀತಿಯಲ್ಲಿ ಅರಣ್ಯವನ್ನ ನಾಶ ಮಾಡಿ ಇವತ್ತು ಯಾವ ರೀತಿಯಾಗಿ ಒಂದು ಪರಿಸರ ಹಾನಿಯಾಗ್ತಾ ಇದೆ, ಅದರಿಂದ ಏನೆಲ್ಲ ದುಷ್ಪರಿಣಾಮಗಳು ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನೀವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಕೊಡಗಲ್ಲಿ ಇರ್ಬೋದು, ಕೊಡಗಲ್ಲಿ ಕೆಲವೇ ವರ್ಷಗಳ ಹಿಂದೆ ಭೂಕುಸಿತ ಆಗ್ತಾ ಇರ್ತಕ್ಕಂಥದ್ದು ನೋಡಿದ್ವಿ. ಈಗ ಕಳೆದ ಒಂದು ವಾರದ ಹಿಂದೆ ಅಷ್ಟೇ ನಮ್ಮ ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭೂಕುಸಿತ ಆಗಿ ಇವತ್ತು ಸಾಕಷ್ಟು ರೀತಿಯಲ್ಲಿ ಪ್ರಾಣಹಾನಿ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇವಕ್ಕೆಲ್ಲ ಮೂಲ ಕಾರಣ ಅಂತ ಹೇಳಿದ್ರೆ ಪರಿಸರದ ಸಂರಕ್ಷಣೆ, ಪರಿಸರದ ಉಳಿವು, ಪರಿಸರದಿಂದ ಇನ್ನಷ್ಟು ಸಾಕಷ್ಟು ರೀತಿಯಲ್ಲಿ ನಮ್ಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಮನಗಂಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಮಳೆ ಕೂಡ ಸಾಕಷ್ಟು ರೀತಿಯಲ್ಲಿ ಅಭಾವ ಆಗ್ತಾ ಇದೆ. ಈ ವರ್ಷ ಬಹಳಷ್ಟು ಉತ್ತಮವಾದ ರೀತಿಯಲ್ಲಿ ಮಳೆ ಆಗಿ ನಮ್ಮೆಲ್ಲ ಏನು ಬೆಂಗಳೂರಿನ ನಿವಾಸಿಗಳಿಗೆ ಕುಡಿಯುವ ನೀರು ಇರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಉತ್ತಮವಾದ ರೀತಿಯಲ್ಲಿ ವಾತಾವರಣ ಆ ಮಳೆರಾಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆದ್ರೆ ಕೆಲವು ವರ್ಷಗಳ ಹಿಂದೆ ನೋಡಬಹುದು, ಎಲ್ಲಾ ರೀತಿಯ ಸಂಕಷ್ಟಗಳನ್ನು ಎದುರಿಸಿ ಈಗ ಮೇಕೆದಾಟು ಯೋಜನೆಯನ್ನು ಕೂಡ ಮಾಡುವಂತದಕ್ಕೆ ಕಾಯಕಲ್ಪಕ್ಕೆ ಮಾಡಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ನಮ್ಮ ಏನು ಇದರ ಜೊತೆಯಲ್ಲಿ ನೀವು ಬನ್ನೇರುಘಟ್ಟದಲ್ಲಿರ್ತಕ್ಕಂಥ ಪ್ರಾಣಿಗಳು ಇವತ್ತು ಕೆಲವು ನಗರ ಪ್ರದೇಶಗಳಿಗೂ ಕೂಡ ಬರ್ತಾ ಇದೆ. ಇವು ಏನಕ್ಕೆ ಅಂತ ಹೇಳಿದ್ರೆ ಅರಣ್ಯ ಪ್ರದೇಶ ಕಮ್ಮಿ ಆಗ್ತಾ ಇರೋದಕ್ಕೆ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಒಬ್ಬ ಜವಾಬ್ದಾರಿಯುತವಾಗಿ ನಮ್ಮ ಜಾಗ್ವಾರ್ ಸಂಸ್ಥೆಯವರು ಇವತ್ತು ಇಂಥ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಕೇವಲ ಇಲ್ಲಿ ಚಂದಾಲೋಟ್ ಅಲ್ಲ, ಇಡೀ ನಗರ ಪ್ರದೇಶದಲ್ಲಿ ಎಲ್ಲೆಲ್ಲಿ ಅನುಕೂಲತೆಗಳಿದೆ ಗಿಡವನ್ನು ನೆಟ್ಟು ಅದು ಮರವಾಗಿ ಬೆಳೆಸಿ ಪರಿಸರವನ್ನ ಸಂರಕ್ಷಣೆ ಮಾಡಬೇಕು, ಪರಿಸರವನ್ನು ಉಳಿಸಬೇಕು. ತನ್ಮೂಲಕ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಒಂದು ಏನು ಈ ಪೂರ್ವಿಕರು ನಮಗೆ ಕೊಟ್ಟಿದ್ದಲ್ಲ ಅದನ್ನ ನಾವು ಅವ್ರಿಗೂ ಕೂಡ ಕೊಟ್ಟು ಅವರು ನೆಮ್ಮದಿ ಆದಂತ ಒಂದು ಬದುಕನ್ನು ಕಾಣಲಿಕ್ಕೆ ಅವಕಾಶವನ್ನ ನಾವು ನೀವೆಲ್ಲ ಸೇರಿ ಮಾಡಿಕೊಡ್ಬೇಕಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಸಂದರ್ಭದಲ್ಲಿ ಒಬ್ರು ನಮ್ಗೆ ಬಹಳ ನೆನಪಿರ್ತದೆ. ಏನಂತ ಹೇಳಿದ್ರೆ ತೆಲಂಗಾಣದ ಮಾಜಿ ಮುಖ್ಯಮಂತ್ರಿಗಳು KC Chandrashekhar Rao ಅವರು ಅವರ ಆಡಳಿತ ಅವಧಿಯಲ್ಲಿ ಪ್ರತಿ ವರ್ಷ 10 ಕೋಟಿ ಸಸಿಯನ್ನ ನೆಡೆಸಿ ಒಂದು ಉತ್ತಮವಾದ ರೀತಿಯಲ್ಲಿ ನಮ್ಮ ತೆಲಂಗಾಣ ರಾಜ್ಯದಲ್ಲಿ ಉತ್ತಮವಾದ ರೀತಿಯಲ್ಲಿ ಗಿಡ ಇರಬೇಕು, ಮರಗಳು ಇರಬೇಕು, ತನ್ಮೂಲಕ ಪರಿಸರ ಸಂರಕ್ಷಣೆ ಮಾಡಬೇಕು, ತನ್ಮೂಲಕ ನಮ್ಮ ಜನರಿಗೆ ಉತ್ತಮವಾದ ರೀತಿಯಲ್ಲಿ ಬದುಕನ್ನು ಮಾಡುವಂತ ವಾತಾವರಣವನ್ನ ಕಲ್ಪಿಸ್ಕೊಡ್ಬೇಕಂತ ಉದ್ದೇಶವನ್ನ ಇಟ್ಕೊಂಡಿದ್ರು. ಅದೇ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಇವತ್ತು ಈ ಒಂದು ಅರ್ಥಪೂರ್ಣವಂತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಮಾಜಿ ಸಚಿವರಾಗಿರ್ತಕ್ಕಂಥ ಕೃಷ್ಣಪ್ಪನವರು ಕೂಡ ಒಂದು ಉತ್ತಮವಾದ ರೀತಿಯಲ್ಲಿ ಕಾಳಜಿಯನ್ನು ಹೊಂದ್ಕೊಂಡು ಇವತ್ತು ಎಲ್ಲ ಒಂದು ನಗರ ವಾರ್ಡ್ಗಳಲ್ಲಿ ಒಂದು ಅದೇ ರೀತಿಯಲ್ಲಿ ನಮ್ಮ ಯುವ ನಾಯಕರು, ಮುಂದಿನ ನಮ್ಮ ಭವಿಷ್ಯದ ನಾಯಕರಾಗಿರ್ತಕ್ಕಂಥ ಶಾಸಕರಾದಂಥ ಪ್ರಿಯಾ ಕೃಷ್ಣರವರು ಇವರ ಜೊತೆಗೂಡಿ ನಮ್ಮ ಪ್ರದೀಪ್ ಅಣ್ಣವರು ಕೂಡ ಜೊತೆಗೂಡಿ ಇವತ್ತು ಉತ್ತಮವಾದ ಕೆಲಸ ಕಾರ್ಯಗಳನ್ನ ವಿಜಯನಗರ ಮತ್ತು ಗೋವಿಂದರಾಜನಗರ ಎರಡು ವಾರ್ಡ್ಗಳಲ್ಲೂ, ಎರಡು ಕ್ಷೇತ್ರದಲ್ಲೂ ಕೂಡ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಸಸಿಯನ್ನು ನೆಡಬೇಕು. ತನ್ಮೂಲಕ ನಮ್ಮ ಜನರಿಗೆ ಅನುಕೂಲ ಆಗಬೇಕು. ಇವತ್ತು ಗಾಳಿ ಉತ್ತಮವಾದ ಗಾಳಿ ಸಿಗುವಂತ ರೀತಿಯಲ್ಲಿ ಆಗಬೇಕು, ಮಳೆ ಬರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಯೋಜನೆಗಳನ್ನ ರೂಪುಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನು ಈ ಮಾಸ ಒಂದು ಆಷಾಢ ಮಾಸದಲ್ಲಿ ತಾಯಿ ಚಾಮುಂಡೇಶ್ವರಿಗೆ ನಾವೆಲ್ಲ ಉತ್ತಮವಾದ ರೀತಿಯಲ್ಲಿ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡಿತಾ ಇದೀವಿ. ನಾವು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದಷ್ಟೇ, ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಕೃಷ್ಣಪ್ಪನವ್ರನ್ನ ನಾವು ಮುಂದಿನ ದಿನಗಳಲ್ಲಿ ಮಂತ್ರಿಯಾಗಿ ಅವ್ರು ಇನ್ನಷ್ಟು ರೀತಿಯಲ್ಲಿ ಉತ್ತಮವಾದ ಕೆಲಸ ಕಾರ್ಯಗಳನ್ನ ಮಾಡಬೇಕು. ನಮ್ಮಂತ ಶಾಸಕರಿಗೆ ಹೆಚ್ಚಿನ ರೀತಿಯಾಗಿ ಅವರು ಮಾರ್ಗದರ್ಶನ ನೀಡಿ ಆಶೀರ್ವಾದವನ್ನು ಕೊಟ್ಟು ನಮಗೂ ಕೂಡ ನಾಲ್ಕಾರು ರೀತಿಯಲ್ಲಿ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡುವಂತ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು ಆ ತಾಯಿಯ ಆಶೀರ್ವಾದ ಅನುಗ್ರಹ ಸದಾ ನಮ್ಮ ಕೃಷ್ಣಪ್ಪನವ್ರ ಮೇಲೆ ಇರಬೇಕು ಅಂತಕ್ಕಂಥ ಮಾತನ್ನ ಅವರ ಜೊತೆಯಲ್ಲಿ ಪ್ರಿಯಾ ಕೃಷ್ಣರವರು ಕೂಡ ಉತ್ತಮವಾದ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಉತ್ತಮವಾದ ನಾಯಕರಾಗುವ ಎಲ್ಲ ಲಕ್ಷಣಗಳಿದೆ. ಅವರು ಕೂಡ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅನುಗ್ರಹ ಇರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಕೂಡ ಈ ಜಾಗ್ವಾರ್ ಸಂಸ್ಥೆಯ ಒಬ್ಬ ಸದಸ್ಯನಾಗಿ ನಾನು ಈ ಒಂದು ಬೆಂಗಳೂರಲ್ಲಿ ಯಾವುದೇ ಕ್ಲಬ್ನಲ್ಲಿ ಮೆಂಬರ್ಶಿಪ್ ಇಲ್ಲ, ಜಾಗ್ವಾರ್ ಕ್ಲಬ್ ಅಲ್ಲಿ ಮಾತ್ರ ನಾನು ಮೆಂಬರ್ಶಿಪ್ ಇರೋದು. ಇಲ್ಲಿ ಏನಂದ್ರೆ ನಮ್ಮ ಇರ್ತಕ್ಕಂಥ ಎಲ್ಲ ಸದಸ್ಯರು ಒಂದು ಕಡೆ ಸೇರಿ ಒಂದು ಕುಟುಂಬದ ಹಾಗೆ ನಾವಿದ್ದೇವೆ. ಇಂಥ ಒಂದು ಸಂಸ್ಥೆಯಲ್ಲಿ ಉತ್ತಮವಾದ ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನ ಮಾಡಬೇಕಂತೇಳಿ ಏನು ಇದನ್ನ ಪ್ರಥಮ ಹೆಜ್ಜೆಯನ್ನ ನಾವು ಇಟ್ಟಿದ್ದೇವೆ. ಇದನ್ನ ಮುಂದೆ ದಿನಗಳಲ್ಲಿ ಹೋಗಿ ಒಂದು ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಮುಂದೆ ಬೇರೆ ಬೇರೆ ಸಮಾಜಕ್ಕೆ ಬೇಕಾದಂತ ಅನುಕೂಲ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಎಲ್ಲ ಸಂಸ್ಥೆಯಿಂದ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಕೂಡ ಕರೆಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಅವಕಾಶ ಮಾಡಿಕೊಟ್ಟಂತ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಮತ್ತು ವಿಶೇಷವಾಗಿ ನಮ್ಮ ನಾಯಕರಾಗಿರ್ತಕ್ಕಂಥ ಕೃಷ್ಣಪ್ಪನವರಿಗೆ, ಮಾಜಿ ಸಚಿವರು, ಹಾಲಿ ಮುಂದೆ ಭಾವಿ ಸಚಿವರು ಕೂಡ ಆಗುವಂತ ರೀತಿಯಲ್ಲಿ ಎಲ್ಲ ವಾತಾವರಣ ಈಗಾಗಲೇ ನಿರ್ಮಾಣ ಆಗಿದೆ. ಅದು ಆದಷ್ಟು ಬೇಗ ಆಗಲಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳಿ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನ, ಧನ್ಯವಾದಗಳನ್ನ ಸಮರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.